ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಕೋರ್ಸ್ ಅನೌನ್ಸ್ ಮಾಡ್ತಿದ್ದೇವೆ. ತುಂಬ ವಿರಳ ಕೋರ್ಸು, ಎಲ್ಲೂ ನಿಮಗೆ ಸಿಗಲ್ಲ ಈ ಕೋರ್ಸು. ಹತ್ತತ್ರ 3000 ಜನ ನಮ್ಮಲ್ಲಿ ಈ ಕೋರ್ಸ್ಗಳನ್ನು ಮಾಡಿದ್ದಾರೆ. ಬಟ್ ಈ ಕೋರ್ಸ್ ಬಂದುಬಿಟ್ಟು ಇನ್ನೂ ತನಕ ಮಾಡಿಲ್ಲ, ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಈ ಕೋರ್ಸ್ ಹೆಸರು ಶಮನಿಸಮ್ ಅಂಥೇಳಿ. ಶಮನಿಸಮ್ ಅಂದರೆ ಪ್ರಕೃತಿಯ ಸಂಬಂಧವನ್ನು ಕೂಡಿಸೋದು. ಫಾರ್ ಎಕ್ಸಾಂಪಲ್, ಈಗ ಫೈವ್ ಎಲಿಮೆಂಟ್ಸ್ ಬಗ್ಗೆ ನಾವು ಹೇಳ್ತಾ ಇರ್ತೇವೆ, ಪ್ರಕೃತಿಯಲ್ಲಿ ಹೇಗೆ ಫೈವ್ ಎಲಿಮೆಂಟ್ಸ್ ಇದೆ ಅಂತೇಳಿ. ಹಾಗೆಯೇ ಕೂಡ ನಮ್ಮ ದೇಹದಲ್ಲಿದೆ. ಓಕೆ, ಈಗ ನಾವು ಪ್ರಕೃತಿಯಲ್ಲಿ ಹೇಗೆ ಅದು ಫೈವ್ ಎಲಿಮೆಂಟ್ಸ್ನ ನಾವು ಸಿಂಕ್ ಮಾಡ್ಬೋದು ಅನ್ನೋದು ಈ ಒಂದು ಕೋರ್ಸ್ನ ಉದ್ದೇಶ. ನಮ್ಮಲ್ಲಿ ತುಂಬ ಸಮಸ್ಯೆಗಳು ಬರ್ತಾ ಇರುತ್ತೆ ಮನುಷ್ಯನಲ್ಲಿ. ಅದನ್ನು ಕೌಂಟ್ರ್ ಮಾಡಲಿಕ್ಕೆ ಒಂದು ನಾವು ಮೆಂಟಲಿ ಯೋಚನೆ ಮಾಡ್ತೇವೆ, ಇಲ್ಲಾಂದರೆ ಗಾಳಿಗಳನ್ನು ತೊಗೊಳ್ತೇವೆ. ಗಾಳಿ ಅಂದರೆ ಪ್ರಾಣಾಯಾಮ ಮಾಡಿದಾಗ ಕೂಡ ನಮ್ಮದು ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಅದೇ ಥರ ಇದು ಎಕ್ಸಾಂಪಲ್ ಕೊಡ್ತಾ ಇರೋದು ನಿಮ್ಗೆ ನಾನು. ಎಲ್ಲಾದರೂ ಹೊರಗಡೆ ಔಟಿಂಗ್ ಹೋದಾಗ, ಈಗ ನೀವು ಪ್ರಕೃತಿ ಅಂದರೆ ಈಗ ರೆಸಾರ್ಟ್ಗಳಿಗೆ ಹೋದಾಗೆಲ್ಲ ಸ್ವಲ್ಪ ನೇಚರಲ್ಲಿ ವ್ಯೂ ಇರುತ್ತೆ, ಅದು ನೋಡಿದಾಗ ನಿಮಗೆ ಸಮಾಧಾನ ಆಗುತ್ತೆ, ಸ್ಟ್ರೆಸ್ಸಿಂದ ಹೊರಗೆ ಬರ್ತೀರ. ಈ ಸ್ಪೆಷಲಿ ಬೆಂಗಳೂರು IT ಫೀಲ್ಡಲ್ಲಿರೋ ಸ್ಟ್ರೆಸ್ ಜಾಸ್ತಿ. 24 ಗಂಟೆ ಸಿಮೆಂಟ್ ಮಧ್ಯಾಹ್ನ ಇದ್ದಿದ್ದು, ಕಾಂಕ್ರೀಟ್ ಜಗ್ ಇದ್ದಿದ್ದು, ಸ್ಲ್ಯಾಬ್ಗಳು ಕೂಡ ಜಾಸ್ತಿ ಹೈಟ್ ಇರಲ್ಲ, ಒಂದು 10 12 ಫೀಟ್ ಇರುತ್ತೆ. ನೈಟು ಒಂಥರ ಉಸಿರುಗಟ್ದಂಗೆ ಆಗುತ್ತೆ. ಆ ಪ್ರಕೃತಿಯಲ್ಲಿ ಹೋದಾಗ ನಿಮಗೆ ಆ ಎನರ್ಜಿ ಬಂದುಬಿಡುತ್ತೆ. ಹೇಗೆ ಬರುತ್ತೆ? ಪ್ರಕೃತಿಯ ಹಸಿರು ನೋಡಿದಾಗ ನಿಮ್ಗೆ ಒಂಥರ ಏನೋ ನಾವು ಬದುಕಬೇಕು ಅನಿಸುತ್ತೆ, ನೀರು ನೋಡಿದಾಗ ಆಟ ಆಡಬೇಕು ಅನಿಸುತ್ತೆ, ಸಮುದ್ರ ನೋಡಿದಾಗ ಹೋಗಿ ಈಜಬೇಕು ಅನಿಸುತ್ತೆ. ಬಟ್ ನಿಮ್ಮ ಹತ್ರ ಆಗ್ತಾಯಿಲ್ಲ. ಅದನ್ನು ನೀವು ಎನರ್ಜೈಸ್ ಮಾಡಬೇಕಂದ್ರೆ ಈ ಪ್ರಕೃತಿಯೊಟ್ಟಿಗಿರೋ ಸಂಬಂಧವನ್ನು ನೀವು ಎನರ್ಜೈಸ್ ಮಾಡಬೇಕು, ಕನೆಕ್ಟಿವಿಟಿ ಮಾಡಬೇಕು ಅಂತ ಹೇಳಿದರೆ ಈ ಶಮನಿಸಮ್ ನಿಮಗೆ ಹೆಲ್ಪ್ ಮಾಡುತ್ತೆ. ಈಗ ನಾರ್ಮಲಾಗಿ ಬುಡಕಟ್ಟು ಜನಾಂಗದವರು ಈ ರಿಚುವಲ್ಗಳನ್ನು ಮಾಡ್ತಾರೆ. ಈ ಸೌತ್ ಅಮೇರಿಕಾ ಆಯಿತು, ಅರ್ಜೆಂಟೀನಾ ಆಯಿತು, ಈ ವೇಷಭೂಷಣ ಹಾಕ್ಕೊಂಡು ಒಂದು ದೇವ್ರನ್ನ ವರ್ಷಿಪ್ ಮಾಡ್ತಾರೆ. ನಮ್ಮ ತುಳುನಾಡಲ್ಲಿ ಕೂಡ ದೈವಗಳಿಗೆ ವರ್ಷಿಪ್ ಮಾಡ್ತಾರೆ. ಅದರಲ್ಲೆಲ್ಲ ಇರೋದು ಫೈವ್ ಎಲಿಮೆಂಟ್ಸೇ. ನೋಡಿದಾಗ ಅಗ್ನಿಗಳನ್ನು ತೋರಿಸೋದು ಅದೆಲ್ಲ ಇರುತ್ತೆ ರಿಚುವಲ್ಸು. ಅದು ರಿಚುವಲ್ಸ್ ಆಯಿತು. ಈಗ ರಿಚುವಲ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತು. ಒಂದು ಒಂದು ಶಕ್ತಿನ ಪೂಜೆ ಮಾಡ್ತಾರೆ, ಅದು ಬರುತ್ತೆ ಅಂಥೇಳಿ. ಹಾಗೇ ಕೂಡ ಈ ಫೈವ್ ಎಲಿಮೆಂಟ್ಸ್ ಕೂಡ ಒಂದು ಶಕ್ತಿಗಳೇ. ಆ ಶಕ್ತಿಗಳಿಗೆ ಆತ್ಮಗಳಿದೆ. ಅದನ್ನು ನಾವು ಏನು ಪ್ರಾಕೃತಿಕವಾಗಿ ಅದು ಕನೆಕ್ಟ್ ಆದಾಗ ನಮಗೆ ಆ ಶಕ್ತಿಗಳಿಂದ ನಮಗೆ ಬೆನಿಫಿಟ್ ಆಗ್ತಾ ಹೋಗುತ್ತೆ. ಬೆನಿಫಿಟ್ ಯಾವ ಥರ ಅಂದರೆ, ನಾರ್ಮಲಾಗಿ ಈಗ ನನಗೆ ತುಂಬ ದುಃಖ ಆಗಿಬಿಟ್ಟಿದೆ, ನಾನು ಯಾರೂ ನನ್ನೊಟ್ಟಿಗಿಲ್ಲ, ಬಟ್ ಒಂದು ಮರವನ್ನು ಅಪ್ಕೊಂಡಾಗ ಅದು ನಿಮಗೆ ಹೀಲ್ ಮಾಡುತ್ತೆ. ಅದು ಹೇಗೆ ಮಾಡುತ್ತೆ? ಅದೊಂದು ರಿಚುವಲ್ ಇದೆ. ಅದೇ ಥರ ಈಗ ಒಂದು ನೀವು ನಾರ್ಮಲ್ ಈ ಪೈಪಿಂದ ಬಂದಿರೋಂಥ, ಬೋರಿಂದ ಬಂದಿರೋಂಥ ನೀರು ಕುಡಿದಾಗ ನಿಮಗೆ ಅಷ್ಟು ಎನರ್ಜಿ ಬರಲ್ಲ. ಆದರೆ ನೀವು ಬಾವಿಯಲ್ಲಿ ಕುಡಿದಾಗ ನೀರು ಟೇಸ್ಟ್ ಜಾಸ್ತಿ ಇರುತ್ತೆ, ಅದರಲ್ಲಿ ಪಂಚಭೂತಗಳಿರುತ್ತೆ. ಹೇಗೆಂದರೆ ಸೂರ್ಯನ ಬೆಳಕು ಬೀಳ್ತಾ ಇರುತ್ತೆ, ಚಂದ್ರನ ಬೆಳಕು ಬೀಳ್ತಾ ಇರುತ್ತೆ, ನೀರು ಮೇಲಿರುತ್ತೆ, ಕಪ್ಪಿರಲ್ಲ ನೀರು.
ಎದಕ್ಕಂದರೆ ಎಲ್ಲ ಎಲಿಮೆಂಟ್ಸ್ಗಳು ಅದರಲ್ಲಿ ಇರುತ್ತೆ. ಅದು ಕುಡಿದಾಗ ನಿಮಗೆ ಮೆಮೊರಿ ಇನ್ಕ್ರೀಸ್ ಆಗುತ್ತೆ. ಈ ಕಾವೇರಿ ನೀರು ಕುಡಿದಾಗ ಹೇಗೆ ಇನ್ಕ್ರೀಸ್ ಆಗುತ್ತೆ ಮೆಮೊರಿ, ಅದು ಕೂಡ ಇದೆ. ಕಾವೇರಿ ಕೂಡ ಮೆಮೊರಿ ಇದೆ. ಹಾಗಾಗಿ ಎದಕ್ಕಂದರೆ ಪ್ರತಿಯೊಂದು ನೀರು ಕೂಡ ಮೆಮೊರಿ ಇರುತ್ತೆ. ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿರುತ್ತೆ. ತೆಗ್ಗು ಪ್ರದೇಶ ಇರಲಿ, ಬಟ್ ಆ ತೆಗ್ಗು ಎಲ್ಲಿದೆ ಅನ್ನೋದು ಹುಡ್ಕೊಂಡು ಹೋಗುತ್ತೆ, ಅದು ಮೆಮೊರಿ. ಅದೇ ಥರ ಪ್ರಕೃತಿಯಲ್ಲಿ ವಿವಿಧ ರೀತಿಯ ಶಕ್ತಿಗಳಿದೆ. ಆ ಶಕ್ತಿಗಳನ್ನು ನೀವು ನಿಮ್ಮಲ್ಲಿ ಸಿಂಕ್ ಮಾಡಬೇಕಂದ್ರೆ ಆ ಕೋರ್ಸ್ನ ಕಲಿಬೇಕು. ಆ ಕೋರ್ಸ್ನ ಕಲಿಬೇಕಂದ್ರೆ ನಾನು ನೀವು 5-5 ನಿಮಿಷ 10-10 ನಿಮಿಷ ಹೇಳಿದರೆ ಆಗಲ್ಲ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ಬೋದು. ಆ ಕೋರ್ಸ್ಗೆ ನೀವು ಜಾಯ್ನ್ ಆಗಬೇಕಾಗಿದ್ದರೆ ತುಂಬ ಎಕ್ಸ್ಪೀರಿಯನ್ಸ್ ಒಬ್ಬರು ಇದ್ದಾರೆ. ನಾನು ಆ ಕೋರ್ಸ್ಗಳಲ್ಲಿ ಹೇಳ್ತೇನೆ ಯಾರಂಥೇಳಿ. ಆ ವ್ಯಕ್ತಿಯಿಂದ ಇದನ್ನು ಹೇಳ್ಕೊಡ್ತಾ ಇರೋದು. ಅವರು ನಾರ್ಮಲಾಗಿ ವಿದೇಶಿ ಜನರಿಗೆ, ಭಾರತದಲ್ಲಿ ಇದ್ರ ಬಗ್ಗೆ ಇದೆ, ಬಟ್ ಏನಂದರೆ ಕಮ್ಯುನಿಕೇಷನ್ ಕಡಿಮೆ ಇದೆ ಇದ್ರ ಬಗ್ಗೆ, ಇದು ಏನು ಅಂಥೇಳಿ. ಶಮನಿಸಮ್ ಅಂದರೆ ಬೇರೆ ಕಾನ್ಸೆಪ್ಟೇ ತೊಗೊಂಡ್ಬಿಡ್ತಾರೆ ಮೈಂಡಲ್ಲಿ. ಈ ಶಮನಿಸಮ್ ಅನ್ನೋದು ತುಂಬ ಚೆನ್ನಾಗಿರೋ ವಿದ್ಯೆ. ಇದನ್ನು ನಾವು ನಿಮ್ಗೆ ಕಲಿಸ್ಕೊಡ್ತಾ ಇದ್ದೇವೆ. ಈ ಕೋರ್ಸ್ಗೆ 2599 ಇದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಜಾಸ್ತಿ ಆಗುತ್ತೆ. ಎದಕ್ಕಂದರೆ ಈ ಕೋರ್ಸ್ಗಳು ತುಂಬ ವಿರಳ, ನಿಮಗೆ ಸಿಗೋದೇ ಇಲ್ಲ ಅನ್ಕೋತೀನಿ. ಯಾರಿಗಾದರೂ ಈ ಕೋರ್ಸ್ಗೆ ಜಾಯ್ನ್ ಆಗಬೇಕಾಗಿದ್ದರೆ ನಮ್ಮ ವಾಟ್ಸಪ್ ಚಾನಲ್ ಇದೆ, ನೀವು ನಮ್ಮ ಬಯೋದಲ್ಲಿ ಹೋದರೆ ಸಿಗುತ್ತೆ. ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾವು ಲಿಂಕ್ ಹಾಕಿರ್ತೇವೆ. ಅದನ್ನ ನೀಟಾಗಿ ನೋಡಿದಾಗ ಅಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ಅಲ್ಲಿ ಎಲ್ಲ ಕೋರ್ಸ್ ಮಾಹಿತಿಗಳು ಸಿಗುತ್ತೆ. ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಕೂಡ ಹಾಕಿರ್ತೇವೆ. ಪೇಮೆಂಟ್ ಲಿಂಕೆಲ್ಲ ಅಲ್ಲೇ ಇದೆ, ನೀವು ಪೇ ಮಾಡಿ ಜಾಯ್ನ್ ಆಗ್ಬೋದು. ಮತ್ತೆ ಯಾಕೆ ತಡ, ಇದು ತುಂಬ ವಿರಳವಾದ ಕೋರ್ಸ್ನ ನೀವು ಕಲೀರಿ. ಇದರಲ್ಲಿ ಏನಿದೆ ಅನ್ನೋದು ಅರಿತುಕೊಳ್ಳಿ. ಧನ್ಯವಾದ.